ಶಿಕ್ಷೆಯೇ ಶಿಕ್ಷಣದ ಮಾನದಂಡ ಎಂಬಂತೆ ವರ್ತಿಸುವ ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಮರುಳಾಗಿ ದೂರದಿಂದಲೇ ಸರ್ಕಾರಿ ಶಾಲೆಗಳ ಕಾರ್ಯವೈಖರಿಯ ಬಗ್ಗೆ ಅಸಡ್ಡೆ ತೋರುವವರೇ ಹೆಚ್ಚು. ಇದಕ್ಕೆ ಅಪವಾದ ಎಂಬಂತೆ ಹೊಸನಗರ ತಾಲೂಕಿನ ಅಮೃತ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲಂದೂರಿನ ಸರ್ಕಾರಿ ಶಾಲೆ ಸಾಕ್ಷೀಕರಿಸಿದೆ. ಹೌದು, ಇಲ್ಲಿನ ಶಿಕ್ಷಕ ಗೋಪಾಲ್ ಎಚ್.ಎಸ್. ಅವರ ವಿನೂತನ ಪ್ರಯೋಗ ಶಾಲಾ ಮಕ್ಕಳ ಮೇಲೆ ಗಾಢ ಪರಿಣಾಮ ಬೀರಿದೆ. ತಪ್ಪು ಉತ್ತರ ಕೊಡುವ ಶಿಷ್ಯರಿಂದಲೇ ಶಿಕ್ಷೆ ಪಡೆದು ಅವರನ್ನು ಜಾಣರನ್ನಾಗಿಸಿದ ಪರಿ ಅಭೂತಪೂರ್ವವಾದದ್ದು. ಪುಟಾಣಿ ಮಕ್ಕಳ ಕಲಿಕೆಗೆ ಪ್ರೇರಣೆಯಾಗುವಂತೆ ಪಠ್ಯವನ್ನು ವಿವಿಧ ರೀತಿಯಲ್ಲಿ ಅರ್ಥ ಮಾಡಿಸಿ ಹೇಳಿಕೊಡುವ ಇವರು ಬಾಲ್ಯದಲ್ಲಿ ಮಕ್ಕಳಿಗೆ ಸಂಸ್ಕೃತಿ ಹಾಗೂ ಸನ್ನಡತೆಯ ಶಿಕ್ಷಣ ಧಾರೆ ಎರೆಯುತ್ತಿದ್ದಾರೆ. ಉತ್ತಮ ಪ್ರತಿಫಲ ಸಿಗಬೇಕಾದರೆ ಹೊಸ ಪ್ರಯೋಗಕ್ಕೆ ಅಣಿಯಾಗಬೇಕು. ಆ ನಿಟ್ಟಿನಲ್ಲಿ ನಾನು ತಪ್ಪು ಉತ್ತರ ನೀಡಿದ ವಿದ್ಯಾರ್ಥಿಯಿಂದಲೇ ಪೆಟ್ಟು ತಿನ್ನುವ ಪರಿಪಾಠ ಬೆಳೆಸಿಕೊಂಡೆ ಎಂದು ಹೇಳುತ್ತಾರೆ ಶಿಕ್ಷಕ ಗೋಪಾಲ್. ನನ್ನನ್ನು ದಂಡಿಸಬೇಕಾಗಿ ಬರಬಹುದು ಎನ್ನುವ ಅಳುಕಿನಿಂದ ಅವರು ಕ್ರಿಯಾಶೀಲರಾಗಿ ಕಲಿಕೆಯಲ್ಲಿ ಹೆಚ್ಚು ಆಸಕ್ತಿ ತೋರಿದರು. ಈ ಪ್ರಯೋಗ ಮಕ್ಕಳ ನಡವಳಿಕೆಯಲ್ಲಿ ಬಹಳಷ್ಟು ಬದಲಾವಣೆ ತಂದಿದೆ ಎಂದು ಹೇಳುತ್ತಾರೆ ಶಿಕ್ಷಕ ಗೋಪಾಲ್. ಈಗಾಗಲೇ ವಯೋನಿವೃತ್ತಿಯ ಅಂಚಿನಲ್ಲಿರುವ ಇವರು 2024ರ ಜೂನ್ ಅಂತ್ಯದಲ್ಲಿ ತಮ್ಮ ಕರ್ತವ್ಯದಿಂದ ಬಿಡುಗಡೆ ಹೊಂದಲಿದ್ದಾರೆ.
24ರಿಂದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಮ್ಮಚ್ಚಿ ಇಲ್ಲಿಂದ ನನ್ನ ಕೆಲಸವನ್ನು ಪ್ರಾರಂಭ ಮಾಡಿದ್ದೀನಿ. ನಾನು ಸಾಮಾನ್ಯವಾಗಿ ಈಗಾಗಲೇ 30 ವರ್ಷ ಆಗ್ತಾ ಬಂದಿದೆ. ನಾನು ಮೊದಲು 10 ವರ್ಷ ಕಮ್ಮಚ್ಚಿ ಶಾಲೆಯಲ್ಲಿ, ನಂತರದ 10 ವರ್ಷ, 8 ವರ್ಷ ಹುಂಚ ಶಾಲೆಯಲ್ಲಿ, ಈಗ ನನ್ನ ಕೊನೆಯ ಕಾಲವನ್ನು ಹಾಲಂದೂರು ಶಾಲೆಯಲ್ಲಿ 2009ರಿಂದ ಮಾಡ್ತಾಯಿದ್ದೇನೆ, ಕಲೀತಾ ಇದ್ದೇನೆ. ನನ್ನ ಅಲ್ಲಿ ಕಲಿತಂತಹ ಅನೇಕ ಮಕ್ಕಳಿಗೆ ಈ ಹಿಂದಿನ 20 ವರ್ಷದಲ್ಲಿ ಈಗಕ್ಕೂ ಸಾಕಷ್ಟು ನಮಗೂ ಅನುಭವ ಬಂದಿದೆ, ಮಕ್ಕಳಿಗೂ ಇದಾಗಿದೆ. ಶಿಕ್ಷೆಯ ಬಗ್ಗೆ ಹೇಳೋದಾದರೆ, ಬಹಳ ಹಿಂದಿನ ಇಲ್ಲಿ ಕೋಲು ಇರ್ತಿತ್ತು. ಕೋಲು ಖಂಡಿತ ಹೊಡಿತಾರೆ ಅಂತ ಹೇಳಿ ಒಂದು ಕೆಲಸ ಇದು ಮಾಡ್ತಿದ್ದರು. ಆಮೇಲೆ ನಂಗನ್ನಿಸ್ತು, ಯಾಕೆ ನಾನೊಂದು ಸ್ವಲ್ಪ ಹೊಸ ಇದನ್ನು ಮಾಡಬಾರ್ದು ಅಂತ. ಈ ಶಾಲೆಗೆ ಬಂದಮೇಲೆ ನಾನೇನು ಮಾಡ್ತಿದ್ದೆ, ಆ ಮಕ್ಕಳು ತಪ್ಪು ಉತ್ತರವನ್ನು ಕೊಟ್ಟರೆ ಅಥವಾ ಹೋಮ್ವರ್ಕ್ ಮಾಡ್ಕೊಂಬರದೇ ಇದ್ದರೆ ನಾನೇ ಕರೆದು ಅವ್ರ ಕೈಲಿ ಕೋಲು ಕೊಟ್ಟು ಒಂದು ಪೆಟ್ಟು ಕೊಡು ಅಂತಿದ್ದೆ. ಒಂದು ತಪ್ಪಿಗೆ ಒಂದು ಪೆಟ್ಟು ಅಂತ. ಅದನ್ನು ನೋಡಿಕೊಂಡು ಅವರೇನು ಮಾಡ್ತಿದ್ರು, ಖಂಡಿತ ಮಕ್ಕಳಿಗೆ, ಸಣ್ಣ ಮಕ್ಕಳು ಯಾರೂ ಹೊಡೆಯಲ್ಲ, ಆ ಇದಕ್ಕೆ ಅಂಜಿ ಕ್ರಮೇಣ ಎಲ್ಲ ಕೆಲಸವನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದರು. ಎಷ್ಟು ಇದು ಅಂತಂತಂದರೆ, ನಮ್ಮಲ್ಲಿ ಎಲ್ಲ ಮಕ್ಕಳು 1ರಿಂದ 5ರೊಳಗಿರೋ ಮಕ್ಕಳೀಗ ಅವರು ನಮ್ಮ ಶಾಲೆಯ ಒಂದು ಸ್ವಚ್ಛತೆ ಮತ್ತು ಪೂರ್ಣ ಜವಾಬ್ದಾರಿಯನ್ನು ಅವರೇ ವಹಿಸ್ಕೊಂತಾರೆ. ನಾನು ಏನು ಜವಾಬ್ದಾರಿ ಹೇಳಿದ್ದೀನಿ, ಅವರನ್ನು ತಂಡವಾಗಿ ಇಟ್ಟುಕೊಂಡು ಒಟ್ಟಿಗೆ ಎಲ್ಲ ಸೇರಿಕೊಂಡು ಕೆಲಸ ಮಾಡ್ತಾರೆ. ಅದನ್ನು ನೋಡಿ ನನಗೆ ಬಹಳ ಖುಷಿ ಆಗ್ತಾಯಿದೆ. ಶಿಕ್ಷೆ ಅನ್ನೋದು ಈ ರೀತಿಯೂ ಇದ್ದರೆ ಒಂದು ಲೆಕ್ಕದಲ್ಲಿ ಒಳ್ಳೆಯದು. ಹಾಗೆ ಮತ್ತು ಮಕ್ಕಳ ಕಲಿಕೆಗೂ ಬಗ್ಗೆನೂ ಅಷ್ಟೇ, ಒಬ್ಬರಿಗೆ ಒಬ್ಬರು ಹೇಳ್ಕೊಡೋದು ಅಂತಹ, ಅಂದರೆ ಯಾರು ದೊಡ್ಡ ತರಗತಿಯಲ್ಲಿ ಇರ್ತಾರೆ ಅವರು ಸಣ್ಣ ಮಕ್ಕಳಿಗೆ ಸ್ವಲ್ಪ ಗೈಡ್ ಮಾಡಬೇಕು. ಅದನ್ನ ನಾನು ಅದೊಂದು ಕಂಡೀಷನ್ ಹಾಕಿರ್ತೀನಿ. ಆ ಮೂಲಕ ಇದಾಗುತ್ತೆ. ಆಮೇಲೆ ಕೇವಲ ಪಠ್ಯಪುಸ್ತಕ ಅಷ್ಟೇ ಮಾಡಲ್ಲ ನಾನು, ಜೊತೆಗೆ ನನಗೇನು ಹೊಸದು ಸಿಗುತ್ತೆ ಮೂಲ ಅದನ್ನು ತಗೊಂಬಂದು, ಉದಾಹರಣೆ ಪೇಪರ್ ಇರ್ಬೋದು, ಪೇಪರ್ನಲ್ಲಿ ಒಂದು ಒಳ್ಳೆಯ ಆರ್ಟಿಕಲ್ ಬಂದಿದೆ, ಅದನ್ನು ತಂದು ಮಕ್ಕಳಿಗೆ ಕೊಟ್ಟು ಇದನ್ನು ಓದಿ, ತರಗತಿಯಲ್ಲಿ ಓದಿ, ಅಥವಾ ಅವಕ್ಕೆ ಓದೋಕ್ಕಾಗದೇ ಇದ್ದಂತಹ ಸಂದರ್ಭದಲ್ಲಿ ನಾನೇ ಓದಿ ಹೇಳಿ ಆ ವಿಚಾರಗಳನ್ನು ಅವರು ಹೆಚ್ಚು ಹೆಚ್ಚು ತಿಳ್ಕೊಳ್ತಾರೆ. ಸಾಮಾನ್ಯವಾಗಿ ಸರ್ಕಾರ ಇತ್ತೀಚೆಗೆ ಎಲ್ಲ ಆ ದಿನ ಈ ದಿನ ಅಂತ ತರ್ತಾ ಇದೆ. ಆದರೆ ನಾನು ಕಮ್ಮಚ್ಚಿ ಶಾಲೆಯಿಂದ ಹಿಡಿದಾಗಿಂದ ಇಲ್ಲಿವರೆಗೂ ಸಹ ನಾನು ಈ ಚಟುವಟಿಕೆಗಳನ್ನು ಮಾಡಿಸ್ತಾ ಇದ್ದೇನೆ. ಮಕ್ಕಳಲ್ಲಿ ಮೂಲತಃ ಬದಲಾವಣೆಗೆ ನಾವು ಒಂದು 50% ನಾವು ಮಾಡಬಹುದು. ಆದರೆ ಅವರಲ್ಲಿ ಇನ್ನು 25% ಪೇರೆಂಟ್ಸು, ಇನ್ನು 25% ಅವರೇ ಇನ್ವಾಲ್ವ್ ಆದರೆ ಖಂಡಿತ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು. ಇವತ್ತು ಮಕ್ಕಳು ನನಗೆ ಈ ಸಣ್ಣ ಮಕ್ಕಳ ಜೊತೆಗೆ ಈಗ ಟ್ರಾನ್ಸ್ಫರೇ ತೊಗೊಂಡಿಲ್ಲ. ಕೆಲವರು ನನ್ನ ಟೀಚರ್ಸೇ ಕೇಳ್ತಾರೆ ನನಗೆ, ಇಲ್ಲಿ ಅಂತ ನೀನು ಇದ್ದಿದ್ದು ಏನು ಮಾಡ್ತೀರಿ ಅಂತ, 8 ಮಕ್ಕಳು ಅಥವಾ 10 ಮಕ್ಕಳ ಜೊತೆಗೆ ಅಂತ. ಆದರೆ ನನಗೆ ನಿಜಕ್ಕೂ ಖುಷಿ ಆಗೋದು 1ರಿಂದ 5 ಮಕ್ಕಳ ಜೊತೆಗೆ ಮಾತ್ರ. ಯಾಕೆಂದರೆ ಯಾವುದೇ ಕಪಟ ಇಲ್ಲದೆ ಅವರು ನಾ ಹೇಳಿರುವಂತಹ ಅಷ್ಟನ್ನು ಮಾಡ್ತಾರೆ. ಅದನ್ನು ನೋಡಿ ನಂಗೆ ಬಹಳ ಸಂತೋಷ ಆಗ್ತಾಯಿದೆ. ಈ ಮಕ್ಕಳನ್ನೇ ಮುಂದೆ ಅದೇ ಗುಣವನ್ನು ಇಟ್ಕೊಳಕ್ಕೆ ಪ್ರೇರೇಪಣೆ ನಮ್ಮ ಪೋಷಕವೃಂದ, ಗ್ರಾಮಸ್ಥರು, ಸಮಾಜ ಮಾಡಬೇಕು. ಇದರಿಂದ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ ಭಾವನೆ.
ನನ್ನ ಹೆಸರು ಆಯುಷ್ಯ.
ದೇಶದ ಭವಿಷ್ಯ ರೂಪಿಸುವ ನಿಟ್ಟಿನಲ್ಲಿ ಎಲೆಮರೆಯ ಕಾಯಿಯಂತೆ ಕಾರ್ಯನಿರ್ವಹಿಸುವ ಇಂತಹ ಮಾದರಿ ಶಿಕ್ಷಕರನ್ನು ಸರ್ಕಾರ ಅಥವಾ ಸಂಘ ಸಂಸ್ಥೆಗಳು ಗುರುತಿಸಿ ಗೌರವಿಸಿದಲ್ಲಿ ಅವರ ಸೇವಾ ಕಾರ್ಯಕ್ಕೆ ಸಾರ್ಥಕತೆ ಸಿಗಲಿದೆ.
ನಾನು ಒಂದನೇ ತರಗತಿ ಓದ್ತಿದ್ದೇನೆ. ನಾವು ಸರಿಯಾಗಿ ಪಾಠ ಕಲ್ತ್ಕೊಬರ್ತಿಲ್ಲ. ನಾವು ಪಾಠ ಕಲಿಲ್ಲ ಅಂದರೆ ನಾವು ಸರ್ರಿಗೆ ಹೊಡಿತೀವಿ. ದಿನಾ ಕಲ್ತ್ಕೊಬರ್ತೀವಿ, ಹೋಮ್ವರ್ಕ್ ಎಲ್ಲ ತೋರಿಸ್ತೀವಿ, ಪಾಠ ಮಾಡಿಸ್ಕೊಳ್ತೀವಿ, ಎಕ್ಸಾಮ್ ಮಾಡಿಸ್ಕೊಳ್ತೀವಿ, ಚಿತ್ರ ಬಿಡಿಸ್ತೀವಿ, ಶನಿವಾರ ಶನಿವಾರ ಕ್ವಶನ್ ಕೇಳಿಸ್ಕೊಳ್ತೀವಿ. ಅದರಲ್ಲೂ ತಪ್ಪು ಹೇಳಿದ್ರೆ, ನಾವು ತಪ್ಪು ಮಾಡಿದ್ರೆ ನಾವು ಮಾಸ್ಟ್ರಿಗೆ ಹೊಡಿತೀವಿ. ನಾವು ತಪ್ಪು ಹೇಳಿದ್ರೆ ನಮ್ಮ ಮಾಸ್ಟ್ರೇ ಹೇಳ್ತಾರೆ, ನೀವೇ ನಮ್ಗೆ ಹೊಡಿ, ನಾವು ಹೊಡಿಯಲ್ಲ ಅಂತ ಹೇಳ್ತಾರೆ. ನಾವು ಅದಕ್ಕೆ ಹೊಡಿತೀವಿ. ಒಂದು ತಪ್ಪಿಗೆ ಸರ್ ಹೇಳ್ತಾರೆ 10 ಹೊಡ್ತ ಹೊಡೀರಿ ಅಂತ. ನಾವು ಒಂದು ತಪ್ಪಿಗೆ ಒಂದು ಹೊಡ್ತ ಅಂತ ಹೊಡಿತೀವಿ.
ನನ್ನ ಹೆಸರು ಧ್ರುವ ಗಣೇಶ್. ನಾನು ಒಂದನೇ ತರಗತಿ ಓದುತ್ತಿದ್ದೇನೆ. ನಾವು ಸರ್ರಿಗೆ ಏನಾದ್ರು ತಪ್ಪು ಮಾಡಿದ್ರೆ ಸರ್ರಿಗೆ ಸರ್ ಹೇಳ್ತಾರೆ ಒಂದು 10 ಪೆಟ್ಟು ಹೊಡೀರಿ ಅಂತ. ಅದಕ್ಕೆ ನಾವು ಹೇಳ್ತೀವಿ ಒಂದು ಪೆಟ್ಟು ಹೊಡಿತೀವಿ ಅಂತ. ಅದಕ್ಕೆ ನಾವು ನಿಧಾನ ಹೊಡಿತೀವಿ. ಅದಕ್ಕೆ ನಾವು ಹೋಮ್ವರ್ಕೆಲ್ಲ ದಿನಾಲು ಮಾಡ್ಕೊಬರ್ತೀವಿ, ತೋರಿಸ್ತೀವಿ.
ಎಕ್ಸಾಮ್ ಮಾಡಿಸ್ಕೊಂತೀವಿ. ಶನಿವಾರ ಶನಿವಾರ ಚಿತ್ರ ಬಿಡ್ಸ್ಕೊಂತೀವಿ. ಆಮೇಲೆ ಸರ್ ಹತ್ರ ಪ್ರಶ್ನೆ ಕೇಳಿ ನಾವು ಉತ್ತರ ಕೊಡ್ತೀವಿ ಅಂತೀವಿ. ಅದಕ್ಕೆ ಅವತ್ತು ಉತ್ತರ ಕೊಡಲ್ಲ ಅಂದರೆ ಮಾಸ್ಟ್ರಿಗೆ ಹೊಡಿಬೇಕು ಅಂತಾರೆ. ಅದಕ್ಕೆ ನಾವು ಒಂದೇ ಪೆಟ್ಟು ಹೊಡೆಯೋದು ಅಂತೀವಿ.
ನನ್ನ ಹೆಸರು ಪ್ರೇಮ. ನಾನು ಹಾಲಂದೂರು ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಶಾಲೆ ಹಾಲಂದೂರು ಶಾಲೆ ಪಕ್ಕದಲ್ಲೇ ನಮ್ಮ ಅಂಗನವಾಡಿ ಕೇಂದ್ರ ಇರೋದು. ಶಾಲೆ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಶಾಲೆ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ನಮ್ಮ ಶಾಲೆಯಲ್ಲಿ ಮಕ್ಕಳೆಲ್ಲರೂ ಕೂಡ ತುಂಬಾ ಶಾರ್ಪ್ ಇದ್ದಾರೆ. ಆ ಶಾರ್ಪ್ ಆಗಲಿಕ್ಕೆ ಕಾರಣ ನಮ್ಮ ಶಾಲೆಯ ಗೋಪಾಲ್ ಶಿಕ್ಷಕರು. ಹಿಂದಿರ್ತಕ್ಕಂಥ ಶಿಕ್ಷಕರು ಕೂಡ ತುಂಬಾ ಫಾಸ್ಟ್ ಇದ್ದರು. ರವಿ ಸರ್ ಇದ್ದರು, ರೇವಣ್ ಸರ್ ಇದ್ದರು, ಹಾಗೆಯೇ ಲಕ್ಷ್ಮಣ್ ಸರ್ ಇದ್ದರು. ಅವರಾದ ನಂತರದಲ್ಲಿ ನಮ್ಮ ಗೋಪಾಲ್ ಸರ್ ಬಂದರು. ಅವ್ರು ಬಂದ ಮೇಲೂ ಕೂಡ ನಮ್ಮ ಶಾಲೆ ತುಂಬಾ ಒಂದು ಗುರುತಿಸುವ ಮಟ್ಟಕ್ಕೆ ಹೋಯಿತು ನಮ್ಮ ಶಾಲೆ. ಈ ಶಾಲೆಯಲ್ಲಿ ಓದಿರ್ತಕ್ಕಂತಹ ಮಕ್ಕಳು ವಿದ್ಯಾಭ್ಯಾಸ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಹಾಗೆಯೇ ಪ್ರತಿಭಾ ಕಾರಂಜಿ, ಕಲಿಕೋತ್ಸವ ಇಂತಹ ಎಲ್ಲ ಸ್ಪರ್ಧೆಗಳಲ್ಲೂ ಕೂಡ ಭಾಗವಹಿಸಿ ಜಿಲ್ಲಾ ಮಟ್ಟದವರೆಗೂ ಕೂಡ ಹೋಗಿಬಿಟ್ಟು ಅಲ್ಲಿ ಕೀರ್ತಿ ಅವರು ಪ್ರೈಸಸನ್ನು ತಗೊಂಡು ನಮ್ಮ ಶಾಲೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ.